ಭಿಕ್ಷುವರ್ಯವತಾರದ ಕಥೆ. ಸತ್ಯರಥ ರಾಜನು ಹಿಂದಿನ ಜನ್ಮದಲ್ಲಿ ಪಾಂಡ್ಯರಾಜನಾಗಿದ್ದು ಪ್ರದೋಷ ಪೂಜೆಯನ್ನ ಪೂರ್ಣ ಮಾಡದೆ ಮಲಗ್ತಿದ್ದಂತೆ ಅವನ ಮಗನೂ ಪೂಜೆ ಮಾಡದೆ ಊಟ ಮಾಡಿ ಮಲಗಿದ್ದನು. ಅವನೇ ಈ ಜನ್ಮದಲ್ಲಿಯೂ ಮಗನಾಗಿ ಜನಿಸಿದನು. ಇವನ ತಾಯಿಯು ಹಿಂದಿನ ಜನ್ಮದಲ್ಲಿ ಕಪಟದಿಂದ ತನ್ನ ಸವತಿಯನ್ನು ಕೊಂದು ಹಾಕಿದ್ದಳು. ಅದರ ಫಲವಾಗಿ ಈ ಜನ್ಮದಲ್ಲಿ ಆಕೆಯು ಮೊಸಳೆಗೆ ಆಹಾರವಾದಳು. ಬ್ರಾಹ್ಮಣಿಯೇ, ಸೊಂಟದಲ್ಲಿರುವ ನಿನ್ನ ಪುತ್ರನು ಪೂರ್ವಜನ್ಮದಲ್ಲಿ ಉತ್ತಮ ಬ್ರಾಹ್ಮಣ ವಂಶದಲ್ಲಿ ಜನಿಸಿದ್ದರೂ ದಾನ ಧರ್ಮ ಯಜ್ಞ ಕಾರ್ಯಗಳನ್ನು ಮಾಡದೆ ಕೇವಲ ದಾನ ಪಡೆಯುವುದರಲ್ಲಿಯೇ ನಿರತನಾಗಿದ್ದುದರಿಂದ ಬಡತನದ ವಂಶದಲ್ಲಿ ಜನಿಸಬೇಕಾಯಿತು. ನಿನ್ನ ಮಗನು ಉಪನೀತನಾದ ಮೇಲೆ ಈ ಎಲ್ಲ ದೋಷಗಳ ನಿವಾರಣೆಗಾಗಿ ಶಿವನ ಆರಾಧನೆಯನ್ನು ಮಾಡಲಿ. ನೀನು ಶಿವನ ಮೊರೆ ಹೋಗು, ಮುಂದೆ ನಿಮ್ಮಿಬ್ಬರಿಗೂ ಒಳಿತಾಗಲಿದೆ ಎಂದು ಬ್ರಾಹ್ಮಣಿಗೆ ಉಪದೇಶ ಮಾಡಿ ಸನ್ಯಾಸಿಯ ರೂಪವನ್ನು ತ್ಯಜಿಸಿ ಅವಳಿಗೆ ನಿಜರೂಪದಲ್ಲಿ ದರ್ಶನವಿತ್ತನು. ಸನ್ಯಾಸಿಯೇ ಶಿವನೆಂದು ಗೊತ್ತಾಗುತ್ತಲೇ ಭಕ್ತಿಯಿಂದ ನಮಸ್ಕರಿಸಿ ಸ್ತೋತ್ರ ಮಾಡಿದಳು. ಶಿವನು ಅಂತರ್ಧಾನನಾದನು. ಬ್ರಾಹ್ಮಣಿಯು ತನ್ನ ಮಗನೊಂದಿಗೆ ಆ ಶಿಶುವನ್ನು ಎತ್ತಿಕೊಂಡು ಏಕಚಕ್ರ ನಗರದಲ್ಲಿದ್ದ ತನ್ನ ಮನೆಗೆ ಬಂದು ತ್ರಿಕಾಲದಲ್ಲಿಯೂ ಶಿವನನ್ನು ಪೂಜಿಸುತ್ತಾ ಮಗನೊಂದಿಗೆ ರಾಜಕುಮಾರನನ್ನು ಪಾಲಿಸತೊಡಗಿದಳು. 8ನೆಯ ವಯಸ್ಸಿನಲ್ಲಿ ಇಬ್ಬರಿಗೂ ಉಪನಯನ ಮಾಡಿಸಿ ಶಿವಪೂಜೆಯು ವಿಧಿಯನ್ನು ಕಲಿಸಿದಳು. ಬಾಲಕರಿಬ್ಬರೂ ಅನನ್ಯ ಭಕ್ತಿಯಿಂದ ಮನೆಯಲ್ಲಿಯೇ ತ್ರಿಕಾಲ ಶಿವನ ಪೂಜೆಯಲ್ಲಿ ತಲ್ಲೀನರಾಗಿ ದೊಡ್ಡವರಾದರು. ಶಾಂಡಿಲ್ಯ ಮುನಿಯಿಂದ ಪಂಚಾಕ್ಷರಿ ಮಂತ್ರ ಉಪದೇಶ ಪಡೆದು ಪ್ರದೋಷ ವ್ರತವನ್ನು ಕೈಗೊಂಡರು. ಒಂದು ದಿನ ವಿಪ್ರಕುಮಾರನು ರಾಜಕುಮಾರನನ್ನು ಬಿಟ್ಟು ಸ್ನಾನಕ್ಕೆಂದು ನದಿಗೆ ಹೋದನು. ಸ್ನಾನಕ್ಕೆಂದು ಮುಳುಗಿದವನಿಗೆ ನಿಧಿಯಿಂದ ತುಂಬಿದ ಸುಂದರ ಕಲಶವು ಸಿಕ್ಕಿತು. ಮನೆಗೆ ತಂದು ವಿಷಯ ತಿಳಿಸಿ ತಾಯಿಗೆ ಕೊಟ್ಟು ನಮಸ್ಕರಿಸಿದನು. ಒಂದು ವರ್ಷದ ನಂತರ ರಾಜಕುಮಾರನು ಬ್ರಾಹ್ಮಣ ಕುಮಾರನೊಂದಿಗೆ ಕಾಡಿಗೆ ಹೋದಾಗ ಅಕಸ್ಮಾತಾಗಿ ಒಬ್ಬಳು ಗಂಧರ್ವ ಕನ್ಯೆಯು ತನ್ನ ತಂದೆಯೊಂದಿಗೆ ಎದುರಾದಳು. ಗಂಧರ್ವನು ತನ್ನ ಕನ್ಯೆಯನ್ನು ರಾಜಕುಮಾರನಿಗೆ ಗಾಂಧರ್ವ ವಿಧಿಯಲ್ಲಿ ವಿವಾಹ ಮಾಡಿಕೊಟ್ಟನು.
ಗಂಧರ್ವ ಕನ್ಯೆಯೊಡನೆ ಅವನಿಗೆ ವಿದರ್ಭ ರಾಜ್ಯವೂ ಲಭಿಸಿ ಧರ್ಮಗುಪ್ತ ಎಂಬ ಹೆಸರಿನಲ್ಲಿ ರಾಜನಾದನು. ಬ್ರಾಹ್ಮಣಿಯು ಈಗ ರಾಜಮಾತೆಯಾಗಿ ಅವನ ಮಗನು ರಾಜಕುಮಾರನಿಗೆ ಅಣ್ಣನಾದನು. ಇದು ಶಿವನ ಭಿಕ್ಷುವರ್ಯವತಾರದ ಕಥೆ ಎಂದು ನಂದೀಶ್ವರನು ಸನತ್ಕುಮಾರನಿಗೆ ಹೇಳಿದನು.